ಇದು ಹಿಂದೆ KJP ಇತ್ತಲ್ಲ, KJP part 2, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು ಎಸ್ ಇಂದ KGF part 1, part 2, part 3. ಹಂಗೆ BJP ಒಳಗೆ KJP 1 ಯಡಿಯೂರಪ್ಪನ ಮುಗಿತೆ, KJP 2 ವಿಜಯೇಂದ್ರಂದು, ಇನ್ನು ಅವ್ರ ಮೊಮ್ಮಗಂದು KJP 3.
ಅಲ್ಲ, ಯಾಕೆ ಅಲ್ಲ ಇಷ್ಟೊಂದೆಲ್ಲ ಸರ್, ನಿಮಗೆ ಯಾರು ಅಪೋಸಿಟ್ ಇದ್ರು, ಯಾರು ನಿಮ್ಮನ್ನ ವಿರೋಧ ಮಾಡ್ತಾರೆ
ನೋಡ್ರಿ, ಅದು ಏನಾಗೋದೈತಿ ಇದಕ್ಕೆಲ್ಲದಕ್ಕೂ ಇದರ ಆಯುಷ್ಯ 2024 ಲೋಕಸಭೆ 28 ಸೀಟ್ ತರ್ತೀನಿ ಅಂತ ಹೇಳ್ಯಾರ. 28ರ ಒಂದೂ ಕಡಿಮೆ ಇತ್ತಂದ್ರು ಇದೇನಿದೆ ಅಲ್ಲ, ಇದೊಂದೇನು ಈ ಸಿಗರೇಟ್ ಪ್ಯಾಕೆಟ್ ಏನೋ ಒಂದು ಮನಿ ಮಾಡಿರ್ತಾರಲ್ಲ ಸಣ್ಣ ಹುಡುಗರಿದ್ದಾಗ ನಾವು ಮಾಡ್ತಿದ್ವಲ್ಲ, ಹಂಗೆ ದಬ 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 ಬೀಳ್ತದೆ ಮಾಡ್ರಿ.
ಸರ್? ಸರ್ 5 ವರ್ಷ ಯಾಕೆ ನೀವು ನಿನ್ನೆ ನಿರಾಸೆ ವ್ಯಕ್ತಪಡಿಸಿದ್ರಿ, ನನಗೆ ರಾಜಕೀಯನೇ ಸಾಕಾಗಿದೆ ಅಂತ.
ಹ್ಞೂ ಹ್ಞೂ ಎಲ್ಲ ನಿರಾಸೆ ಆತಿಲ್ಲ.
ಯಾಕೆ, ಏನಾಯ್ತು, ಎದಕ್ಕೆ?
ಈಗೆಲ್ಲ ಏನಾಗೈತೆ ರಾಜಕೀಯ ಒಳಗೆ ಲಪುಟ್ರದ್ದು ಭಾಳ, ಅವರೆಲ್ಲ ಹಲ್ಕ ಕೆಲಸ ಮಾಡ್ತಾರೆ. ರಾಜಕೀಯ ಮೌಲ್ಯಾಧಾರಿತ ರಾಜಕಾರಣಿ ಇಲ್ಲ ಇವತ್ತು. ಎಲ್ಲ ಕಳ್ಳರು ಲಫಂಗರಿ ಹೆಚ್ಚು ಸೇರ್ತಾ ಇದ್ದಾರೆ. ಒಳ್ಳೆಯವ್ರಿಗೆ ಏನಾದ್ರು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಮಾಡ್ತಾರೆ. ಇಂಥದ್ರಿಂದ ರಾಜಕೀಯ ಒಳಗೆ ಇವತ್ತೇನು ನಾವೆಲ್ಲ ಒಂದು ಈ ದೇಶ, ನಮ್ಮ ಜಿಲ್ಲೆ ಇವತ್ತು ನೋಡ್ರಿ, ಇವತ್ತೊಬ್ಬರು ನಮ್ಮ ಕೇಂದ್ರದ ಒಬ್ಬ ಹಿರಿಯ ಅಧಿಕಾರಿಗಳು ಬಂದಾರೆ, ಅಶೋಕ್ ದಳವಾಯಿ ಅವರು, ಭಾಳ ಹಿರಿಯ ಅಧಿಕಾರಿಗಳು, ನಮ್ಮ IAS ಅಧಿಕಾರಿಗಳು. ಅವ್ರು ಇನ್ನಾಗ ಹೇಳ್ತಾ ಇದ್ರು, ಏನು ಸರ್ ಬಿಜಾಪುರ ಎಷ್ಟು ಬದಲಾವಣೆ ಆಗಿದೆ, ಎಷ್ಟು ರೋಡ್ಗಳು ಚೆನ್ನಾಗಿ, ಭಾಳ ನನಗಂತೂ ಭಾಳ ಆಶ್ಚರ್ಯ ಆಗೈತೆ ಅಂತೇಳಿ. ಈ ರೀತಿ ಒಂದು ಒಳ್ಳೆಯ ಕೆಲಸ ನಾವು ಮಾಡಿದ್ದರಿಂದ ಅದ್ರಾಗ ಆತ್ಮತೃಪ್ತಿ ಇದೆ. ಮುಂದಿನ ದಿವಸಗಳಲ್ಲಿ ಈ 2024ರ ಲೋಕಸಭಾ ಚುನಾವಣೆ ನಂತರ ಮೇಜರ್ ಆಪ್ರೇಷನ್ ಮಾಡದೇ ಇದ್ದರೆ ಮುಂದಿನ ನಿರ್ಣಯ ನಾವು ಮಾಡ್ತೀವಿ.
ಅಲ್ಲ, ಯಾಕೆ ರಾಜೀನಾಮೆ ಮಾತು ಬಂತು ಯತ್ನಾಳ್ ಅವರು?
ರಾಜೀನಾಮೆ ನಾಯಕ ಕೊಡ್ಲಕ್ಕೆ ಹೋಗಲ್ರಿ.
ಅಲ್ಲ, ಮುಂದಿನ ಸಲ ನಾವು ಮಾಡೋದು ಇಲ್ಲ,
ಮುಂದಿನ ಹೊಸ ತಿರು ಆಗ್ತೈತೆ 2024ರ ನಂತರ.
ನಾ ಈ ಚುನಾವಣೆಯಿಂದನೇ ದೂರ ಸರಿತೀನಿ ಅಂತ ಹೇಳಿದ್ರೆ
ಇಲ್ಲ, ಚುನಾವಣೆಯಿಂದ ದೂರ ಸರದನ್ನು ರಾಜಕೀಯ ಮಾಡಬಾರ್ದು, ಸಮಾಜಕ್ಕೆ ಕೆಲಸ ಮಾಡಬಾರ್ದು ಅಂತೇನಿಲ್ಲ. ಎಲ್ಲ ಸಾಮಾಜಿಕ ಕೆಲಸ ಮಾಡೋರು ಎಲ್ಲ ಜಯಪ್ರಕಾಶ್ ನಾರಾಯಣರು, ಗಾಂಧಿ ಇವರೆಲ್ಲ MP MLA ಆಗಿದ್ರನ್ರಿ. ಅವ್ರು ಕ್ರಾಂತಿ ಮಾಡಿ ಎಲ್ಲ ದೇಶನಾಗ.
ಅಂದ್ರೆ ಇನ್
ನಾವು ಹಂಗೆ ಸಾರ್ವಜನಿಕವಾಗಿ ಕೆಲಸ ಮಾಡ್ಲಿಕ್ಕೆ ಸಾಕಷ್ಟು ಅವಕಾಶ ಅದಾವು. ನಮ್ಮ ಸಾಕಷ್ಟು ನಮ್ಮ ಸಂಘ ಸಂಸ್ಥೆನ ಅದಾವು.
ಅಲ್ಲ, ಅಂದ್ರೆ ಇನ್ನು
ನನ್ನ ಕೈಯಾಗ 3-4 ಸಾವಿರ ಸಿಬ್ಬಂದಿ ಅದಾರ. ಇನ್ನೂ ಒಳ್ಳೆ ಕೆಲಸ, ಇನ್ನೂ ಭಾಳ ವಿಜಯಪುರಕ್ಕೆ ಈಗೆಲ್ಲ ಸಾಕಷ್ಟು ಹೋರಾಟ ಮಾಡಿದ್ದೀವಿ. ನೀರಾವರಿ ಅದು ಆಗೈತಿ, ಎಲ್ಲನೂ ಆಗೈತಿ.
ಅಲ್ಲ, ಇದು ಕೊನೆ ಪೀರಿಯಡ್, ನೆಕ್ಸ್ಟ್ ನಾ ಇಲೆಕ್ಷನ್.
ಇಲ್ಲ, ಇದು ಕೊನೆಯಲ್ಲ, ನೆಕ್ಸ್ಟ್ 2028ಕ್ಕೆ ಏನು ಬರ್ತೈತಿ ಅದು ಡಿಲಿಮಿಟೇಷನ್ ಆಗ್ತೈತೆ. ಮತ್ತೆ ಲೋಕಸಭಾ ಸೀಟು 3 ಆಗ್ತಾವೆ ಬಿಜಾಪುರನಾಗ. ಎಷ್ಟಂದ್ರೆ ಅವು ಬಹುಶಃ 900 ಮ್ಯಾಗ ಆಗ್ತಾವೆ ಲೋಕಸಭೆ. ಕರ್ನಾಟಕ ವಿಧಾನಸಭೆ 290ರ ಮೇಲೆ ಆಗ್ತಾವೆ. ನೋಡೋಣ ಅವಾಗ ಏನೇನಾಗ್ತೈತೆ.
ಅಲ್ಲ, ಅಂದ್ರೆ ರಾಜ್ಯದ ಮತ್ತೆ ಕೇಂದ್ರಕ್ಕೆ,
ಕೇಂದ್ರಕ್ಕೆ ಅದಕ್ಕೆ ಹೋಗಿಲ್ಲ ಸರ್, ಕೆಲಸ ಇಲ್ಲ ನನಗೆ.
ರಾಜ್ಯಕ್ಕೆ.
ಭಾಳ ಸಮರ್ಥರು ಅದಾರ ಕೇಂದ್ರಕ್ಕೆ ಹೋಗೋರೆಲ್ಲ, ಪ್ರಹ್ಲಾದ್ ಜೋಶಿ ಅವರು, ಏನೇನು ಯಾರ್ಯಾರು ಅದಾರಲ್ಲ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ, ಮಾಡಲಿ.
ಅಲ್ಲ, ಯತ್ನಾಳ್ ಅವ್ರು ಎಲ್ಲಿ CM ಆಗ್ತಾರ ಅಂತ ಹೇಳಿ ಈ ರೀತಿ ಊಹಾಪೋಹಗಳನ್ನ ಅನೇಕ ಜನ.
ನಾ CM ಆಗೋದಿದ್ರೆ ಯಾರೂ ತಪ್ಪಿಸೋದಾಗೋದಿಲ್ಲ ರೀ.
ನಾನು CM ಆಗೋದು ಯಾರೂ ತಪ್ಪಿಸೋ ಆಗೋದಿಲ್ಲ, ಆಗಂದ್ರೂ ನನಗೇನು ಹತಾಶೆ ಇಲ್ಲ. CM ಆದವ್ರು ಎಲ್ಲದಾರ ಈಗ ಎಲ್ಲ ಕೆಲವೊಂದು ಮಾಜಿಗಳು ಯಾರು ಕೇಳ್ತಾರ ಅವ್ರಿಗೆ ಒಂದು 100 ಮಂದಿನ ಕೂಡ್ಸತ್ತೆ ಹೇಳ್ರಿ. ಎಕ್ಸ್ CMಗಳು ಅದಾರಲ್ಲ ಇಲ್ಲಿ ಕರ್ನಾಟಕದಾಗ, ರೊಕ್ಕ ಕೊಟ್ಟು ಕೊಟ್ಟು ಪಗಾರ ತಂದು ತಮ್ಮ ತಮ್ಮ ಜಿಲ್ಲಾದಾಗ ಕೂಡ್ಸೋ ಪರಿಸ್ಥಿತಿ ಬಂದೈತೆ ಮಾಜಿ CMಗಳದು. ಸುಮ್ಮನೆ ಆಗಿನವ್ರಿಗೆ ಏನೋ ಅಂಜಿಸ್ಯಾರ, ನನಗೆ ನೀವು ನನ್ನ ಮಗ್ಗ ಉದ್ಧಾರ ಮಾಡಲಿಲ್ಲ ಅಂದ್ರೆ ನಾನು ಲೋಕಸಭಾದಾಗ ಕೆಲಸ ಮಾಡೋದಿಲ್ಲ ಏನೋ ಭಯ ವ್ಯಕ್ತಪಡಿಸ್ಯಾರ. ಅವರು ಹಾಳಾಗಿ ಹೋಗಲತ್ ಕೊಟ್ಬಿಟ್ಟಾರ. ಪಂಢರಪುರ ಏನೋ ನಮ್ಮ ಯಾರು ಅವರು ಒಂದು ಮಾತು ಹೇಳಿದರು, ಕಳ್ಳರ ಕೈಗೆ ಚಾವಿ ಕೊಟ್ಬಿಟ್ಟಾರೆ, ಮಗನೇ ಸರಿಯಾಗಿ ನೋಡ್ಕೊಂಡು ಹೋಗತ್ತಾರೆ. ಆ ಕಳ್ಳರ ಕೈಗೆ ಕೊಟ್ಟರೆ ಏನಾಗ್ತೈತಿ, ಅವ್ನು ತುಡುಗು ಹೆಂಗೆ ಮಾಡ್ತಾನ, ಅವನ ಕೈಗೆ ಚಾವಿ ಕೊಟ್ಟಾರ. ಆ ಚಾವಿ 2024ರ ತನಕ ಅಟ್ಟೆ, 28 ಬರಲಿಲ್ಲ ಅಂದ್ರೆ ಚಾವಿ ಕಸ್ಕೋತಾರೆ.